ಶ್ರೀ ವಿನಾಯಕ ಯುವಕರ ಸಂಘ ಹಾಗೂ ಆಂಧ್ರಪ್ರದೇಶ ಡಿಸಿಎಂ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಬಳಗ ಫ್ರೀಡಂ ಬಾಯ್ಸ್ ನ್ಯೂ ಕೋಲಾರ್ ಸರ್ಕಲ್ ಶ್ರೀನಿವಾಸಪುರ ಸಂಘದ ಗೌರವಾನ್ವಿತ ಮನೋಜ್ ಮಣಿ ನಂದೀಶ್ ವಾಸುದೇವ್ ಶ್ರೀನಾಥ್ ರಾಘವೇಂದ್ರ ಶ್ರೀ ವಿನಾಯಕ ಯುವಕರ ಸಂಘದ ಅಭಿಮಾನಿಗಳ ಬಳಗದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಮತ್ತು ನ್ಯೂ ಕೋಲಾರ್ ಸರ್ಕಲ್ ಎಲ್ಲ ಜನಸಾಮಾನ್ಯರು ಅಭಿಮಾನಿಗಳು ಗಣ್ಯರು ಈ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯುವ ನೌಕರ ಸಂಘದ ಫ್ರೀಡಂ ಬಾಯ್ಸ್ ವತಿಯಿಂದ ಪಟ್ಟಣದಲ್ಲಿ ಅದ್ದೂರಿ ಮೆರವಣಿಗೆ ಡೋನ್ ಕುಣಿತ ವಿಜೃಂಭಣೆಯಿಂದ ರಥ ಬೀದಿಗಳಲ್ಲಿ ವಿನಾಯಕನ ಅಲಂಕಾರ ರಂಗರಂಗ ವೈಭವ ಮೆರವಣಿಗೆ ವಿಸರ್ಜನೆ ಕಾರ್ಯಕ್ರಮ ಯಶಸ್ಸು ಬಂದಿರುವ ಎಲ್ಲಾ ಭಕ್ತರಿಗೆ ಪ್ರಸಾದ ಹಾಗೂ ಪರಿಹಾರ ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ರು ಸಹಸ್ರ ಸಂಖ್ಯೆ ಮೆರವಣಿಗೆಯಲ್ಲಿ ಭಾಗವಹಿಸಿ ಈ ದಿನ ಕಾರ್ಯಕ್ರಮ ಹಬ್ಬದ ಸಂಭ್ರಮದಂತೆ ನ್ಯೂ ಕೋಲಾರ್ ಸರ್ಕಲ್ ಬಳಿ ಪ್ರತಿದಿನ ವಿನಾಯಕನ ವಿಶೇಷ ಪೂಜಾ ಕಾರ್ಯಕ್ರಮಗಳು ಸಾರ್ವಜನಿಕರಲ್ಲಿ ವಿನಾಯಕನ ದೃಶ್ಯಾವಳಿ ಅದ್ಭುತವಾಗಿದೆ ಪೂಜಾ ಕಾರ್ಯಕ್ರಮ ಎಲ್ಲ ರೀತಿಯ ಸಹಕಾರ ಸಾರ್ವಜನಿಕರು ಈ ದಿನ ವಿಸರ್ಜನಾ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಹಕಾರ ಕಂದಾಯ ಇಲಾಖೆ ಬೆಸ್ಕಾಂ ಇಲಾಖೆ ಪಟ್ಟಣದ ಎಲ್ಲ ಜನಸಾಮಾನ್ಯರ ಸಹಕಾರವೇ ಈ ದಿನ ಅದ್ದೂರಿ ಮೆರವಣಿಗೆ ಕಾರ್ಯಕ್ರಮ ನೆರವೇರಿಸಿದ್ರು ಪ್ರತಿ ವರ್ಷವೂ ಇದೇ ರೀತಿ ನಮ್ಮ ವಿನಾಯಕನ ಯುವಕರ ಸಂಘ ಹಾಗೂ ಫ್ರೀಡಂ ಬಾಯ್ಸ್ ಆಂಧ್ರಪ್ರದೇಶ ಎಂ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ರವರ ಹುಟ್ಟುಹಬ್ಬದ ಇದನ್ನು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸುತ್ತೇವೆ ಹಾಗೂ ಸಂಘದ ವತಿಯಿಂದ ಸಮಸ್ತ ಜನತೆಗೆ ಅಭಿನಂದನೆಗಳನ್ನು ವ್ಯಕ್ತಪಡಿಸುತ್ತೇವೆ Thank yeah. గణేశ జై కొడతా గణేశ జయము బొజ్జ గణేశ్ హాయ్ గణేశ అడిగేస్తా గణేశ అభయమికం నలు మూలలా లేదయ్యా కులాసం పలువైపులా ఏదో రభస మోసం జన సంఖ్యలా బుందయ్యా హమేష పాపం నిమగిరుగా పెరిగింది తెలుసా చిట్టి

నందేమో నాన్నకి సింహం నీ అమ్మకి వాహనమై ఉండలేదా ఎలకేమో తమరికి నెమలేమో తమ్మికి రథమల్లే మారలేదా జాతుల భిన్నత్వం కనిపిస్తున్నా పరిసు ఏకత్వం బోధిస్తున్నా గణేశ జై కొడత గణేశ జయములిప్పు బొజ్జ గణేశ హరే హరే గణేశ అడిగేస్తా గణేశ అభయమిప్పు బుజ్జి గణేశ దాదాలను తండిగా తొండంతో లంచాలను మరిగిన నాయకులను నేరుగా దంతంతో దారుల్లో వస్తు వస్తు మా సరుకుల ధరలన్నీ దించాలయ్యాలో చెడునే ముంచాలయ్యాయ్యా